ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಡಿಸಿಎಂ ಮೇಲೆ ಆರ್ ಅಶೋಕ್ ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆ. ಬಿಜೆಪಿ ವಿರುದ್ಧ ಗುಡುಗಿದ ಸಚಿವ ಬಿ ನಾಗೇಂದ್ರ. Ballari ಲೋಕಸಭಾ ಚುನಾವಣೆಯಲ್ಲಿ ಬಿರುಸಿನ ಮತದಾನ. ಸರದಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿದ ಮಹಿಳೆಯರು. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಜನಸಾಮಾನ್ಯರಿಗೆ ಅನುಕೂಲ. ಈ ಚುನಾವಣೆಯಲ್ಲಿ ತುಕಾರಾಂ ಗೆಲುವು ಖಚಿತ ಎಂದ ನಾಗೇಂದ್ರ. ರಾಜ್ಯದಲ್ಲಿ ನರೇಂದ್ರ ಮೋದಿ ಅವರ ಅಲೆ ಇದ್ದು ನಾನು ಗೆಲ್ಲುವುದು ಖಚಿತ ಎಂದು Ballari ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಹೇಳಿದರು. Ballari ನಗರದಲ್ಲಿ ಕುಟುಂಬ ಸಮೇತರಾಗಿ ಆಗಮಿಸಿ ಮತದಾನ ಮಾಡಿದ ಬಿ ಶ್ರೀರಾಮುಲು ಅವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಎಂಬುದು ದೊಡ್ಡ ಹಬ್ಬವಾಗಿದೆ. ಯುವಕರೆಲ್ಲರೂ ಉತ್ಸಾಹದಿಂದ ಮತದಾನ ಮಾಡುತ್ತಿದ್ದಾರೆ. ರಾಜ್ಯದಲ್ಲಿ ಮೋದಿ ಅಲೆ ಇದೆ, ರಾಜ್ಯದಲ್ಲಿ ಬಿಜೆಪಿ ಗೆಲ್ಲಲಿದೆ. ಹಾಗೆಯೇ Ballari ಯಲ್ಲಿ ನಾನು ಗೆಲ್ಲುತ್ತೇನೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಒಂದು ದೊಡ್ಡ ಹಬ್ಬ. ಯಾಕಂದರೆ ಇವತ್ತು ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನವನ್ನು ಚಲಾಯಿಸಲೇಬೇಕು. ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರ ಪಾತ್ರ ಬಹಳಷ್ಟು ದೊಡ್ಡದಾಗ್ತದೆ. ಹಂಗಾಗಿ ಡೆಮೊಕ್ರೆಟಿಕ್ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಕೂಡ ಬಂದು ಮತದಾನವನ್ನು ಕೂಡ ಮಾಡಬೇಕಾಗಿದೆ. ನಾನು ವಿಶೇಷವಾಗಿ ಯುವಕರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ತಾವೆಲ್ಲರೂ ಕೂಡ ಮತದಾನಕ್ಕೆ ಬರ್ರಿ. ಮತದಾನಕ್ಕೆ ಬಂದು ಇವತ್ತು ಭಾರತ ಒಂದು ಶ್ರೇಷ್ಠ ಭಾರತವನ್ನು ಆಗೋ ಸಲುವಾಗಿ ಎಲ್ಲ ಯುವಕ ಮಿತ್ರರು ಮತದಾನವನ್ನು ಮಾಡೋಂಥ ಕೆಲಸ ಮಾಡಿರಿ. ನಾನು ವಿಶೇಷವಾಗಿ ಇವತ್ತು ಭವ್ಯ ಭಾರತವನ್ನು ಕಟ್ಟೋ ಸಲುವಾಗಿ, ಉತ್ತಮ ಭಾರತವನ್ನು ಕಟ್ಟೋ ಸಲುವಾಗಿ ಯುವಕರೆಲ್ಲರೂ ಕೂಡ ಬಂದು ಅವರು ಜವಾಬ್ದಾರಿಯನ್ನು ಅವರು ಮತದಾನ ಹಾಕೋದ್ರ ಮೂಲಕ ಒಂದು ರೀತಿ ಗುಡ್ ಗವರ್ನೆನ್ಸನ್ನು ಕೊಡೋಂಥ ಕೆಲಸ ಕೂಡ ಇವತ್ತು ದೇಶದಲ್ಲಿ ಆಗಬೇಕಾಗಿದೆ.
ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಇಂದು ಜನಸಾಮಾನ್ಯರಿಗೆ ಅನುಕೂಲವಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಅಭ್ಯರ್ಥಿ ತುಕಾರಾಂ ಗೆಲ್ಲಲಿದ್ದಾರೆ ಎಂದು ಸಚಿವ ನಾಗೇಂದ್ರ ನುಡಿದರು. Ballari ನಗರದಲ್ಲಿಂದು ಕುಟುಂಬ ಸಮೇತರಾಗಿ ಬಂದು ಸರದಿ ಸಾಲಿನಲ್ಲಿ ನಿಂತು ಸಾಮಾನ್ಯರಂತೆ ಮತದಾನ ಮಾಡಿದ Ballari ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಅವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಲಿದ್ದಾರೆ ಎಂದರಲ್ಲದೆ ಹಾಸನದ ಪ್ರಜ್ವಲ್ ರೇವಣ್ಣದ ಪ್ರಕರಣ ಕುರಿತು ಮಾತನಾಡಿ ಆರ್ ಅಶೋಕ್ ವಿರುದ್ಧ ಗುಡುಗಿದರು.
ಈ ಬಾರಿ ಈ ಲೋಕಸಭೆ ಚುನಾವಣೆಯಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವು ಖಚಿತ ಅನ್ನುವಂಥ ವಿಚಾರವನ್ನ ತಿಳಿಸ್ಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ಈ ಎರಡನೇ ಹಂತದ ಮತದಾನದಲ್ಲಿ ನಮಗೆ ಮೊದಲನೇ ಹಂತದ ಮತದಾನ ಆದಾಗ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಾವು ಗೆಲ್ಲುವಂಥ ಸಾಧ್ಯತೆ ಕಾಣ್ತಾ ಇತ್ತು. ಆದರೆ ಅದಕ್ಕಿಂತ ಜಾಸ್ತಿಯಾಗಿ ಎರಡನೇ ಹಂತದಲ್ಲಿ ಕೂಡ ನಮಗೆ ಒಳ್ಳೆಯ ಮೆಜಾರಿಟಿಯನ್ನು ಕೊಡುವಂಥದ್ದು ಮತ್ತು ನಮ್ಮ ಅಭ್ಯರ್ಥಿಗಳು ಗೆಲ್ಲುವಂಥದ್ದು ಸಾಧ್ಯತೆ ನಮಗಿದೆ.
11 ಗಂಟೆವರೆಗೆ 26% ಆಗಿದೆ ಸರ್. ತುಂಬ ಬಿಸಿಲಿದೆ, ಆದರೂ ಕೂಡ ಜನರು ಮತಗಟ್ಟೆಗೆ ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ.
ಇಲ್ಲ, ಖಂಡಿತವಾಗಿ ಕೂಡ ಇವತ್ತು ನಾವೇನು ಕೊಟ್ಟಂಥ ಗ್ಯಾರಂಟಿಗಳನ್ನು ಇವತ್ತು ಪ್ರತಿಯೊಬ್ಬ ಮಹಿಳೆಯರು ಕೂಡ ನಾವು ಆ ಪಕ್ಷದ ಜೊತೆಗೆ ಇರಬೇಕು, ಆ ಪಕ್ಷದ ಸಿದ್ಧಾಂತಗಳ ಜೊತೆಗಿಂತ ನಮಗೆ ಅನುಕೂಲ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರದಿಂದ ತಿಳ್ಕೊಂಡು ಭಾಳ ಜನ ಹೆಣ್ಣುಮಕ್ಕಳು ಇವತ್ತು ನಾನು ಬೆಳಗ್ಗಿಂದ ನನ್ನ ಮಾಧ್ಯಮದಲ್ಲಿ, ತಮ್ಮ ಮಾಧ್ಯಮದಲ್ಲಿ ಕೂಡ ನೋಡ್ತಾ ಇದ್ದೆ, ಭಾಳ ಜನ ಹೆಣ್ಣುಮಕ್ಕಳು ಸಾಲು ಸಾಲಾಗಿ ನಿಂತು ಮತವನ್ನು ಚಲಾಯಿಸೋದು ನೋಡ್ತಾ ಇದ್ರೆ ಇದು ಫಸ್ಟ್ ಮೊದಲನೇದಾಗಿದೆ. ಯಾಕಂದ್ರೆ ಪ್ರಥಮ ಬಾರಿಯಾಗಿ ಈ ರೀತಿ ಆಗ್ತಾ ಇದೆ. ಇಷ್ಟು ಬಿಸಿಲಿನ ಬೇಗೆಯಲ್ಲಿ ಕೂಡ ಅನೇಕ ಜನರು, ಭಾಳ ಜನರು ಒಟ್ಟಾಗಿ ಬಂದು ಸೇರಿ ಮತದಾನವನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಇವತ್ತು ಈ ಪ್ರಕರಣದಲ್ಲಿ ರಾಜಕೀಯ ಮಾಡಕ್ ಹೊಂಟಿದ್ದಾರೆ. ಇವತ್ತು ಈಗಾಗಲೇ ಕೂಡ ತನಿಖೆ ನಡೀತಾ ಇದೆ, ಪ್ರಕರಣ ನ್ಯಾಯಾಲಯಕ್ಕೆ ಹೋಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕೂಡ ಇವರು ಬೇರೆ ಏನಿಲ್ಲ ಅವ್ರಿಗೆ. ಯಾಕಂದ್ರೆ ಅವರ ಇಬ್ಬರು ಒಂದು ಇದು ಏನು ಪಕ್ಷದ ಅಲಯನ್ಸ್ ತುಂಬಾ ಅವ್ರಿಗೆ ಪೆಟ್ಟಾಗಿದೆ. ರೇವಣ್ಣ ಪ್ರಜ್ವಲ್ ಅವರ ಏನು ಪ್ರಕರಣ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಕೂಡ ಅದು ಖಂಡಿತವಾಗಿ ನಮ್ಮ ಕರ್ನಾಟಕದಲ್ಲಿ ಬಹಳ ದೊಡ್ಡ ಪೆಟ್ಟನ್ನು ಕೊಡ್ತಾ ಇದೆ ಅವ್ರಿಗೆ. ಹಾಗಾಗಿ ಅವರು ಆ ಸೋಲಿನ ಹತಾಶೆಯಿಂದ ಈ ಭಾಗದ ಅವ್ರು ಮಾಡಿದಂಥ ಕೃತ್ಯಗಳನ್ನ ಬಹಿರಂಗವಾಗಿ ಆಗ್ತಾ ಇದೆ ಅಂತ ಹೇಳಿ ತಿಳಿದ ಮೇಲೆ ಬಿಜೆಪಿ ಅವರು ಅದನ್ನು ಸಮರ್ಸ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ಬಟ್ ಇದರಿಂದ ಯಾರು ಷಡ್ಯಂತ್ರ ಇಲ್ಲ, ಯಾರು ಪಾಪ ಮಾಡಿರ್ತಾರೋ ಅದು ಮಾಡಲೇಬೇಕಾಗುತ್ತೆ ಅದನ್ನ.
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಶ್ರೀರಾಮುಲು ಅವರು ಗೆಲ್ಲಲಿದ್ದಾರೆ ಎಂದು ಬಿಜೆಪಿ ಧುರೀಣೆ ಲಕ್ಷ್ಮೀ ಅರುಣ ಅವರು ತಿಳಿಸಿದರು. Ballari ನಗರದಲ್ಲಿ ಮತದಾನ ಮಾಡಿದ ಬಳಿಕ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ಲಕ್ಷ್ಮೀ ಅರುಣ ಜನಾರ್ದನ್ ರೆಡ್ಡಿ ಅವರು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಶ್ರೀರಾಮುಲು ಅವರು ಗೆಲ್ಲಲಿದ್ದಾರೆ, ಹಾಗೆಯೇ ದೇಶಕ್ಕೆ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಮ್ಮ ಮತ ನಮ್ಮ ಹಕ್ಕು. ಇನ್ನೊಂದೇನೆಂದರೆ ಹಕ್ಕು ಅಲ್ಲದೆ ನಮ್ಮ ಜವಾಬ್ದಾರಿ ಕೂಡ. ದಯವಿಟ್ಟು ಎಲ್ಲರೂ ಬಂದು ಮತವನ್ನು ಚಲಾಯಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಶ್ರೀರಾಮುಲು ಅವರು ಪ್ರಚಂಡ ಬಹುಮತದಿಂದ ಗೆಲ್ತಾರೆ ಎಂಬ ನಂಬಿಕೆ, ವಿಶ್ವಾಸ ನಮಗಿದೆ. ದಯಮಾಡಿ ಎಲ್ಲರೂ ಬಂದು ವೋಟನ್ನು ಹಾಕಿಸಿ. ಯೂತ್ಗೆ ಮುಖ್ಯವಾಗಿ ಹೇಳೋದು, ಅವ್ರಿಗೆಲ್ಲ ಅವೇರ್ನೆಸ್ ಇದೆ, ಏನು ಎಲ್ಲ ಚುನಾವಣೆ ಆಯೋಗ ಎಲ್ಲ ಹೇಳ್ತಾ ಇದೆ, ಅವ್ರಿಗೆ ನಮಗಿಂತ ಜಾಸ್ತಿ ಇದೆ. ದಯಮಾಡಿ ಎಲ್ಲರೂ ಬಿಸಿಲಿಲ್ಲದೆ ತಾವೆಲ್ಲರೂ ಬಂದು ಮತವನ್ನು ಚಲಾಯಿಸಿ. ಯುವಕರು ನಮ್ಮ ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡ್ತಾರೆ. ದಯಮಾಡಿ ಎಲ್ಲರೂ ಬನ್ನಿ.
ದೇಶದ ಸಂವಿಧಾನ ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಜನತೆ ಕಾಂಗ್ರೆಸ್ ಬೆಂಬಲಿಸಿದ್ದಾರೆ. ಈಗಾಗಲೇ ವಿಜಯೋತ್ಸವ ಆಚರಣೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದೇವೆ ಎಂದು Ballari ನಗರ ಶಾಸಕ ನಾರಾ ಭರತ್ ರೆಡ್ಡಿ ಹೇಳಿದರು. Ballari ನಗರದ ಉಂಕಿ ಮರಸಿದ್ದಮ್ಮ ಶಾಲೆಯಲ್ಲಿನ ಮತಗಟ್ಟೆಯಲ್ಲಿ ಮತದಾನ ಮಾಡಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ Ballari ನಗರ ಶಾಸಕ ನಾರಾ ಭರತ್ ರೆಡ್ಡಿ ಅವರು, ಬಿಜೆಪಿಯವರು ಶುದ್ಧ ಸುಳ್ಳುಗಳನ್ನ ಹೇಳುತ್ತಾರೆ, ಹಾಗಾಗಿ ಜನರು ಬಿಜೆಪಿಯನ್ನ ವಿರೋಧಿಸಿದ್ದಾರೆ. ಅಂತೆಯೇ ದೇಶದ ಸಂವಿಧಾನ ರಕ್ಷಿಸುವ ನಿಟ್ಟಿನಲ್ಲಿ ಈ ಬಾರಿ ಕಾಂಗ್ರೆಸ್ ಬೆಂಬಲಿಸಿದ್ದಾರೆ ಎಂದರಲ್ಲದೆ ಪ್ರಜ್ವಲ್ ರೇವಣ್ಣ ಪ್ರಕರಣ ಕುರಿತಂತೆ ಮಾತನಾಡುತ್ತಾ ಬಿಜೆಪಿ ಮುಖಂಡರ ವಿರುದ್ಧ ವಾಗ್ದಾಳಿ ನಡೆಸಿದರು.
ಗೆದ್ದಿದ್ದಾರೆ, ಕೌರವರು ಅಂತ್ಯ ಕಂಡಿದ್ದಾರೆ. ವಿಜಯೋತ್ಸವ ಮುಂದೆ ನೋಡ್ತೀರಿ. ಇವತ್ತೇ ಸಾಯಂಕಾಲನೇ ವಿಜಯೋತ್ಸವ ಮಾಡ್ಬೇಕಂತೇಳಿ ನಾವು ಮಂತ್ರಿ ಹತ್ರ ಹೇಳಿದ್ರೆ ಬೇಡ, ಸೋತಿದ್ದು ನೋವಲ್ಲಿ ಅವರಿದ್ದಾರೆ, ಗೆದ್ದಿದ್ದು ಖುಷಿಯಲ್ಲಿ ನಾವಿದ್ದೀವಿ, ಆಮೇಲೆ ನೋಡೋಣ ಅಂತೇಳಿ ನಮ್ಮ ಮಿನಿಸ್ಟರ್ ಅವರೇ ನಮ್ಮನ್ನ ತಡೆದಿದ್ದಾರೆ.
ಚುನಾವಣೆಯಲ್ಲಿ ಕಾಂಗ್ರೆಸ್ ಮೇಲೆ ನಂಬಿಕೆ, BJPಯವರ ಸುಳ್ಳು ಭರವಸೆ.
ಗ್ಯಾರಂಟಿ.
ಕಾಂಗ್ರೆಸ್ ಅವ್ರು ಮಾತು ಕೊಟ್ಟರೆ ತಪ್ಪಲ್ಲ, BJP ಅವ್ರು ಮಾತು ಕೊಟ್ಟರೆ 100ಕ್ಕೆ 100 ತಪ್ತಾರೆ ಅನ್ನೋದು ಜನಕ್ಕೆ ಗೊತ್ತಾಗಿದೆ. ಅದರ ಆ್ಯಕ್ಚುಲಿ ಇಡೀ ಭಾರತ ದೇಶದಲ್ಲಿ ಜನ ಬೇಸತ್ತೋಗಿ ಇನ್ನೊಂದೊಂದು ಬದಲಾವಣೆ ತರಬೇಕು ಭಾರತ ದೇಶದಲ್ಲಿ, ನಮ್ಮ ದೇಶ ಉಳಿಬೇಕು, ನಮ್ಮ ಸಂವಿಧಾನ ಉಳಿಬೇಕಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕಂತೇಳಿ ಏನು ಜನ ತೀರ್ಮಾನ ತೊಗೊಂಡಿದ್ದಾರೆ. 100ಕ್ಕೆ 100 ಎಲ್ಲ ಪಾಸಿಟಿವ್ ಆಗಿ ಕಾಣ್ತಾಗಿದ್ದಾಗ ಕೂಡ ಯಾರನ್ನ ರೂಮ್ಗೆ ಹೋಗಿ ಇಂಥವು ಮಾಡಂತೇಳಿ ಯಾರು ಹೇಳಿರಲ್ಲ, ಯಾರನ್ನ ಇಂಥ ಕೆಲಸ ಮಾಡಂತೇಳಿ ಯಾರನ್ನ ಪ್ರೋತ್ಸಾಹ ಕೊಡ್ತಾರ, ಯಾರಂತ ಪ್ರೋತ್ಸಾಹ ಕೊಡಲ್ಲ. ಅವು ಮನುಷ್ಯರ ಅವರು ಏನೋ ಒಂದು ಮೆಂಟಾಲಿಟಿ, ಮೈಂಡ್ ಸೆಟ್ಟು ಯಾವ ಥರ ಇರುತ್ತೋ ಅವ್ರು ಆ ಥರ ಆ್ಯಕ್ಟ್ ಮಾಡಿರ್ತಾರೆ. ಯಾರನ್ನಾಗಲಿ ಇನ್ನೊಬ್ರಿಗೆ ಹೋಗಿ ಇಂಥ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ ಇನ್ನೊಂದು ಮಾಡಿ ಅಂತೇಳಿ ಯಾರನ್ನ ಹೇಳ್ತಾರೆ. ಎಲ್ಲರ ಮನೇಲಿ ಅಕ್ಕ ತಂಗಿರು ಅಣ್ಣ ತಮ್ಮರು ಎಲ್ಲರೂ ಇರ್ತಾರಲ್ಲ, ಅದೇ ರೀತಿಯಲ್ಲಿ ಒಂದು ಇವಾಗ ಈ ಹತಾಶರಾಗಿ BJPಯವರು ಅಲಯನ್ಸ್ ಮಾಡ್ಕೊಂಡ್ಬಿಟ್ರು, ಮದುವೆ ಮಾಡ್ಕೊಂಡ್ಬಿಟ್ರು, ಹೆಂಗೆ ಮುರಿಕೋಬೇಕಂತ ಅರ್ಥ ಆಗ್ತಾ ಇಲ್ಲ. ಅವ್ರ ಕಡೆಯಿಂದ ಏನು ತಪ್ಪಾದರೂ ಸಿದ್ದರಾಮಯ್ಯ ಸಾಹೇಬರು ಮಾಡಿಸಿದ್ರು, DK Shivakumar ಸಾಹೇಬರು ಮಾಡಿಸಿದ್ರು, ಕಾಂಗ್ರೆಸ್ ಅವ್ರು ಮಾಡಿಸಿದ್ರು. ಬೇರೆದು ಏನು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ರಿ. ಇವ್ರು ಮಾಡಿದಾರ ಇಲ್ಲ, ಅಲ್ಲಿ ಕಂಡಂತ ಅವ್ರವ ಅಲ್ಲ ಅಂದ್ರೆ ಅವ್ರಂದ್ರೆ ನೀವು ಅವ್ರವ ಅಲ್ಲ ಅಂದ್ರೆ ನೀವು ಬೇರೆ ಅನ್ಕೋಬಿಡಿ, ಏನು ವಿಡಿಯೋಗಳು ಅವ್ರವ ಅಲ್ಲ, ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ. ಏನು ಯಾವ ಥರ ಏನು ನಡೆದಿದೆ ಏನಂತೇಳಿ ತನಿಖೆ ನಡಿಬೇಕು. ಅವರ ಈಗ BJPಯವರು ಇದಾರಲ್ಲ, ಅವ್ರು ಹೇಳ್ತಿದಾರಲ್ಲ ನಾವು ಸತ್ಯ ಹರಿಶ್ಚಂದ್ರ ಮಕ್ಕಳು ಅಂತೇಳಿ, ಅವರೇ ಪ್ರಜ್ವಲ್ ರೇವಣ್ಣ ಇಲ್ಲ ಬಾಪ ನೀನು ತಪ್ಪಿಸ್ತತ್ತ ಅಲ್ಲ ಅಲ್ಲ ಅಂತಂದ್ರೆ ನೀನೇ ಕ್ಲೀನ್ ಚಿಟ್ಟಾಗಿ ಹೊರಗೆ ಬರ್ತೀಯ ಬಂದಂತೇಳಿ ಅವರೇ ಸರೆಂಡರ್ ಮಾಡ್ಸಕ್ಕೆ ಹೇಳಿ. ನಮ್ಮ ಮೇಲೆ ಯಾಕೆ ಅನ್ಬೇಕು? ಇಲ್ಲ, ಅವ್ರನ್ನೇ ಕರ್ಕೊಂಬಂದು ಅವ್ರ ಕ್ಯಾಂಡಿಡೇಟ್ ಅಲ್ಲ ಅವರು. ಕ್ರೂರಿ ಒಂದು ಹೆಣ್ಮಕ್ಳದ್ದು ವಿಡಿಯೋಗಳು ತೆಕ್ಕಂತಾನಂದ್ರೆ ಎಷ್ಟು ಕ್ರೂರಿ ಇರ್ಬೇಕು. ಅವ್ನ ಮಾತಾಡೋದು ಬಿಟ್ಟು ಕಾಂಗ್ರೆಸ್ ಅವ್ರು ಬಿಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರು ಬಿಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರು, ಅವನ ಬಗ್ಗೆ ಮಾತಾಡ್ರಿ, ನಮ್ಮ ಬಗ್ಗೆ ಯಾಕೆ? ವಿಡಿಯೋ ತೆಕ್ಕೊಂಡಿದ್ದವನ ಬಗ್ಗೆ ಮಾತಾಡಂತಂದ್ರೆ ಯಾವ್ದೋ ಸಿನಿಮಾ ಪ್ರೊಡ್ಯೂಸರ್ ಬಗ್ಗೆ ಮಾತಾಡಂದ್ರೆ ಯಾವನೋ ಥಿಯೇಟರ್ಗೆ ಸಿನಿಮಾ ಹಾಕ್ದ ನಂದು ಫೇಲ್ ಆಯ್ತಂದ್ರಂತೆ ಯಾವನೋ, ಆ ಥರ ಆಯ್ತದ ಪರಿಸ್ಥಿತಿ.
ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಬಳ್ಳಾರಿ ನಗರ ಸೇರಿದಂತೆ ಗ್ರಾಮಾಂತರ ಕ್ಷೇತ್ರದಲ್ಲಿ ಬಿರುಸಿನ ಮತದಾನ ನಡೆದಿರುವುದು ಕಂಡುಬಂದಿತ್ತು. ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಮತದಾನ ನಡೆಸಲು ಬಳ್ಳಾರಿ ಜಿಲ್ಲಾಡಳಿತ ಹಾಗೂ ಸ್ವೀಪ್ ಸಮಿತಿಯು ಮತದಾನದ ಅರಿವು ಕಾರ್ಯಕ್ರಮಗಳನ್ನ ಮಾಡಲಾಗಿತ್ತು. ಅದರ ಪರಿಣಾಮವಾಗಿ ಬಳ್ಳಾರಿ ನಗರ ಸೇರಿದಂತೆ ಗ್ರಾಮಾಂತರ ಕ್ಷೇತ್ರದಲ್ಲಿ ಬಿರುಸಿನ ಮತದಾನ ನಡೆದಿದ್ದು, ಯುವ ಪೀಳಿಗೆಯು ಉತ್ಸಾಹದಿಂದ ಮತದಾನ ನೆರವೇರಿಸಿದ್ದಾರೆ. ಇಳಿ ವಯಸ್ಸಿನ ಮತದಾರರು ಕೂಡ ತಮ್ಮ ಹಕ್ಕನ್ನ ಚಲಾಯಿಸಲು ಮತಗಟ್ಟೆಗಳಿಗೆ ಬಂದು ಮತದಾನ ಮಾಡಿರುವುದು ವಿಶೇಷವಾಗಿತ್ತು. ಬಳ್ಳಾರಿ ಗ್ರಾಮಾಂತರ ಕ್ಷೇತ್ರದ ಕೊಳಗಲ್ ಗ್ರಾಮದಲ್ಲಿ ಮಂಗಮ್ಮ, ಕುರುಗೋಡಿನಲ್ಲಿ ಬಸಮ್ಮ ಎಂಬ ವೃದ್ಧೆ ಸೇರಿದಂತೆ ಶಿವಕುಮಾರ್ ಹಾಗೂ ಪ್ರಿಯಾಂಕಾ ಎಂಬ ಇಬ್ಬರು ವಿಶೇಷ ಚೇತನರು ತಮ್ಮ ಪೋಷಕರ ಸಹಾಯದೊಂದಿಗೆ ಮತದಾನ ನಡೆಸಿದರು. ಹಾಗೆಯೇ ಎಲ್ಲ ಮತಗಟ್ಟೆಗಳಲ್ಲಿ ಹೆಚ್ಚಿನದಾಗಿ ಮಹಿಳೆಯರೇ ಮತದಾನ ಮಾಡುವಲ್ಲಿ ಮುಂದೆ ಇದ್ದಿದ್ದು ನೋಡಿದರೆ ಈ ಬಾರಿಯ ಮತದಾನದಲ್ಲಿ ಮಹಿಳೆಯರದ್ದೇ ಮೇಲುಗೈ ಆಗಲಿದೆ ಎನ್ನಬಹುದು. ಇನ್ನು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಯುವ ಜೋಡಿಯು ಮತಗಟ್ಟೆಗೆ ಬಂದು ಮತದಾನ ಮಾಡಿದರು. ಅಷ್ಟೇ ಅಲ್ಲದೆ ಮೊದಲ ಬಾರಿ ಮತದಾನ ಮಾಡಿದ ಖುಷಿಯಲ್ಲಿರುವ ಮೌನಿಕಾ ಹಾಗೂ ದಿವ್ಯಾ ಎಂಬುವರು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದು ಹೀಗೆ.
ನನ್ನ ಹೆಸರು ಮೌನಿಕಾ, ನಂದು ಎರೆಂಗಳಿ. ನಾನು ಫಸ್ಟ್ ಟೈಮ್ ವೋಟ್ ಹಾಕ್ತಿದ್ದೀನಿ, ಭಾರಿ ಖುಷಿ ಅನಿಸ್ತಿದೆ.
ಎಲ್ಲರೂ ಓಟ್ ಹಾಕ್ರಿ.
ಚೆನ್ನಾಗಿದೆ. ಫಸ್ಟ್ ಇಂಡಿಯನ್ ಸಿಟಿಸನ್ ಆಗಿ ನಾವು ವೋಟ್ ಹಾಕ್ಬೇಕಲ್ಲ, ಹೆಮ್ಮೆ ಇದೆ. ಕೆಲವರು ಓಲ್ಡ್ ಪೀಪಲ್ಸ್ ಆದ್ರೂ ಅವ್ರು ಚೆನ್ನಾಗಿಲ್ಲಾದ್ರೂ ಬಂದು ವೋಟ್ ಹಾಕೋದು ನಾನು ನೋಡೀನಿ. ಯಂಗ್ ಪೀಪಲ್ ಆದ್ರೂ ಅವರು ವೋಟ್ ಹಾಕಕ್ಕೆ ಬರಬೇಕು. ಇಂಡಿಯನ್ ಸಿಟಿಸನ್ ಆಗಿ ಅದು ನಮ್ಮ ಹಕ್ಕು ವೋಟ್ ಹಾಕೋದಕ್ಕೆ.
vijayanagara ಜಿಲ್ಲೆಯ ಮರಿಯಮ್ಮನಹಳ್ಳಿಯಲ್ಲಿ ಪದ್ಮಶ್ರೀ ಮಂಜಮ್ಮ ಜೋಗತಿಯವರು ತಮ್ಮ ಹಕ್ಕನ್ನ ಚಲಾಯಿಸಿದರೆ, ಕೂಡ್ಲಿಗಿ ತಾಲೂಕಿನಲ್ಲಿ ಎರಡು ಕೈ ಇಲ್ಲದ ಮಹಿಳೆಯೊಬ್ಬರು ಕಾಲಿನಿಂದ ಮತದಾನ ಮಾಡುವ ಮೂಲಕ ಮಾದರಿಯಾಗಿದ್ದಾರೆ. Ballari ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ vijayanagara ಜಿಲ್ಲೆಯ ಮರಿಯಮ್ಮನಹಳ್ಳಿಯಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಡಾಕ್ಟರ್ ಮಂಜಮ್ಮ ಜೋಗತಿ ಮತದಾನ ಮಾಡಿ, ಇದೊಂದು ರಾಷ್ಟ್ರೀಯ ಹಬ್ಬ, ನಾವು ಹಬ್ಬಗಳು ಹೇಗೆ ಮಾಡುತ್ತೇವೆಯೋ ಇದು ಕೂಡ ಪ್ರಜಾಪ್ರಭುತ್ವದ ಹಬ್ಬ, ಪ್ರತಿಯೊಬ್ಬರೂ ಮತದಾನ ಕೇಂದ್ರಕ್ಕೆ ತೆರಳಿ ಸೂಕ್ತವಾದ ಅಭ್ಯರ್ಥಿಗೆ ಮತದಾನ ಮಾಡಿ ಎಂದು ಕರೆ ನೀಡಿದರು. ಇತ್ತ ಕೂಡ್ಲಿಗಿ ತಾಲೂಕಿನಲ್ಲಿ ಎರಡು ಕೈ ಇಲ್ಲದ ಎನ್ ಲಕ್ಷ್ಮೀದೇವಿಯವರು ಕಾಲಿನಿಂದ ಮತದಾನ ಮಾಡುವ ಮೂಲಕ ಮತದಾನ ಮಾಡದೇ ಇರುವವರಿಗೆ ಮಾದರಿಯಾಗಿದ್ದಾರೆ. ಲಕ್ಷ್ಮೀದೇವಿಯವರು ಈ ಬಾರಿ ಲೋಕಸಭಾ ಚುನಾವಣಾ ಮತದಾನ ಜಾಗೃತಿಯ ಜಿಲ್ಲಾ ರಾಯಭಾರಿಯಾಗಿರುವುದು ಮತ್ತೊಂದು ವಿಶೇಷ.
ಎಲ್ರಿಗೂ ನಮಸ್ಕಾರ. ನಾನು ಮಂಜಮ್ಮ ಜೋಗತಿ. ಇವತ್ತು ನನ್ನ ಹಕ್ಕನ್ನು ನಾನು ಚಲಾಯಿಸಿದ್ದೇನೆ. ನೀವು ನಿಮ್ಮ ಹಕ್ಕನ್ನು ಚಲಾಯಿಸ್ರಿ ತಪ್ಪದೆ. ಇದೊಂದು ರಾಷ್ಟ್ರೀಯ ಹಬ್ಬ. ನಾವು ಯುಗಾದಿ, ಶ್ರಾವಣ ಯಾವ ರೀತಿ ಒಂದು ಹಬ್ಬವನ್ನು ಆಚರಿಸ್ತೀವೋ ಅದೇ ರೀತಿ ನಾವು ಈ ಹಬ್ಬವನ್ನು ಆಚರಿಸೋಣ, ಆಚರಿಸ್ತಾ ಇದ್ದೀವಿ. ಎಲ್ಲರೂ ಖಂಡಿತವಾಗಿ ಮತಕೇಂದ್ರಕ್ಕೆ ಹೋಗಿ ನಿಮ್ಮ ನಿಮ್ಮ ಮತಗಳನ್ನು ಚಲಾಯಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನಿಮಗೆ ಯಾರು ಒಳ್ಳೆಯ ಅಭ್ಯರ್ಥಿ ಅಂತ ಇವತ್ತು ಉದಾಹರಣೆಗೆ ಒಂದು ಇಟ್ಟಿಗೆ ತಗೋಬೇಕಂದ್ರೆ ನೂರಾರು ಜನಗಳನ್ನ ಕೇಳ್ತೀವಿ. ಒಂದು ಇಟ್ಟಿಗೆ ತಗೋಬೇಕಂದ್ರೆ, ಮನೆ ಕಟ್ಟಬೇಕಾದ್ರೆ, ಒಂದು ತರಕಾರಿ ತಗೊಳಕ್ ಹೋಗೋದ್ರೆ ಒಳ್ಳೆಯದನ್ನೇ ಆರಿಸ್ತೀವಿ. ಒಂದು ಏನೇ ವಸ್ತುವನ್ನ ಕೊಳ್ಳಕ್ ಹೋದ್ರೆ ಒಳ್ಳೆಯ ವಸ್ತುವನ್ನೇ ಆರಿಸ್ತೀವಿ. ಅದೇ ರೀತಿ ಒಳ್ಳೆಯ ವ್ಯಕ್ತಿಯನ್ನ ಆಯ್ಕೆ ಮಾಡ್ರಿ ಅಂತ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಎಲ್ಲರೂ ಮತವನ್ನ ಚಲಾಯಿಸಿ. ನಮಸ್ಕಾರ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.